ಟೂ ತೌಸಂಡ್ ಟ್ವೆಂಟಿ ಟೂಲು ಸ್ಟಾರ್ಟ್ ಆಯಿತು. ಡಾಕ್ಟರ್ ರಾಧೇಶ್ಯಾಮ್ ಬಂದು ತುಂಬ ವೆಲ್ ನೋನ್ ಮೆಡಿಕಲ್ ಆಂಕಾಲಜಿಸ್ಟ್. ಅವ್ರು ಮೋರ್ ದೆನ್ ಟೂ ಡಿಕೇಡ್ಸ್ ಅವರ ಎಕ್ಸ್ಪೀರಿಯನ್ಸ್ ಇದೆ, ತುಂಬ ಸರ್ವಿಸ್ ಮಾಡಿದ್ದಾರೆ. ಬಟ್ ಏನಾಯ್ತು, ಒಂದು ಪರ್ಸನಲ್ ಟ್ರಾಜಿಡಿ. ಅವರು ಅವರು ಅಲ್ಲಿ ಅವ್ರ ಅಮ್ಮನಿಗೆ ಬಂದು ಓವೇರಿಯನ್ ಕ್ಯಾನ್ಸರ್ ಬಂತು, ಅವ್ರ ಅಪ್ಪನಿಗೆ ಲಂಗ್ ಕ್ಯಾನ್ಸರ್ ಬಂತು. ಅವರು ಅದರಲ್ಲಿ ಎಲ್ಲ ಹೋದ್ರು. ಎಷ್ಟೋ ಜನ ಈ ಥರ ಆಗುತ್ತೆ, ಅವ್ರು ಏನೋ ಮಾಡ್ಬೋದು. ಬಟ್ ಇವ್ರು ಏನು ಮಾಡಿದ್ರನ್ನ, ನಾನು ಬಂದು ನ- ಇದು ಬಂದು preventive oncology is a very important thing. ಯಾಕೆಂದ್ರೆ he has experience ಎಷ್ಟು ಕಷ್ಟ ಆಗುತ್ತೆ ಒಂದು ಪೇ ಕ್ಯಾನ್ಸರ್ ಪೇಷಂಟ್ ಟ್ರೀಟ್ ಮಾಡೋದು, ಎಷ್ಟು ಕಷ್ಟ ಆಗುತ್ತೆ, ಒಂದು ಸಾಧಾರಣ ಜನಕ್ಕೆ ಎಷ್ಟು ಕಷ್ಟ ಆಗುತ್ತೆ ಎಂಬುದು ಅವರು ಎಕ್ಸ್ಪೀರಿಯನ್ಸ್ ಮಾಡಿ he wanted to do this Shobha Trust ರೀತಿಯಲ್ಲಿ ಪ್ರಿವೆಂಟಿವ್ ಆಂಕಾಲಜಿ ಸ್ಪೇಸ್ಲಿ ಕೆಲಸ ಮಾಡಬೇಕು ಎಂಬುದು. ಸೊ what ಈ ಶೋಭಾ ಟ್ರಸ್ಟ್ ಏನು ಮಾಡ್ಬ ಏನು ಮಾಡೋಕೆ ಸ್ಟಾರ್ಟ್ ಮಾಡಿದನ್ನ, ಇದು ಕ್ಯಾನ್ಸರ್ ವಾರಿಯರ್ಸ್ನ ಹೇಳ್ಟು ಒಂದೊಂದು ವಿಲೇಜ್ಲಿ, ಒಂದೊಂದು ಚಿಕ್ಕ ಚಿಕ್ಕ ವಿಲೇಜಸ್ಲಿನೂ ಕ್ಯಾನ್ಸರ್ ಬಗ್ಗೆ ಕರೆಕ್ಟಾದ ನಾಲೆಡ್ಜ್ ಜನಕ್ಕೆ ಹೋಗಿ ಸೇರಬೇಕು. ಅದು ಹೋಗಿ ಸೇರಿನ ಏನಾಗುತ್ತೆ? ಕ್ಯಾನ್ಸರ್ ಅರ್ಲಿ ಹಂಗೆ ಕಂಡುಹಿಡಿಬೋದು, ಕಂಡುಹಿಡಿದು ಪ್ರಿವೆಂಟ್ ಮಾಡ್ಬೋದು. ಪ್ರಿವೆನ್ಷನ್ ಮಾಡಿನ ನಮ್ಮ financial burden to the society ಕಡು ಕಡಿಮೆ ಆಗಿಬಿಡುತ್ತೆ. ಟ್ರೀಟ್ಮೆಂಟ್ ಈಸಿಯಾಗಿ ಆಗುತ್ತೆ ಅರ್ಲಿ ಸ್ಟೇಜಲ್ಲಿ. ಈಗ ಒಂದು ಚಿಕ್ಕ ಪ್ಲಾಂಟ್ ಇದೆ ಅಂತ ಇಟ್ಕೊಳ್ಳಿ, ಒಂದು ದೊಡ್ಡ ಮರ ಇದೆ. It is easy to remove a small plant rather than a tree. So cancer ಅದೇ ಥರ. ಕ್ಯಾನ್ಸರ್ ಬಂದು ಒಂದು ಚಿಕ್ಕ ಮೈಕ್ರೋದಂಗೆ ಬಂದಾಗ to become a small ball it takes many years. From this time to ಈ ಸ್ಟೇಜ್ ದೊಡ್ಡದಾವಕ್ಕೆ ವಿತಿನ್ ಸಿಕ್ಸ್ ಮಂತ್ಸ್ಲಿ ಅದು ಫೋರ್ತ್ ಸ್ಟೇಜ್ ಹೋಗ್ಬಿಡುತ್ತೆ. ಸೊ ಪ್ರಿವೆಂಟಿವ್ ಆಂಕಾಲಜಿ ಫೋಕಸ್ ಮಾಡಿನ ಆ ಒಂದು ಪೇಷಂಟ್ಸ್ಗೆ ಬೆನಿಫಿಟ್ ಅನುಕೂಲ ಆಗುತ್ತೆ, ಇನ್ನೊಂದು ಸೊಸೈಟಿ ಅನುಕೂಲ ಆಗುತ್ತೆ. ಸೊ ಇದು ಬಂದು ನಾವು ಇಲ್ಲಿ ಸಿಟೀಸ್ಲಿ ಎಲ್ಲ ಮಾತಾಡಿ ಒಂದು ಪ್ರಯೋಜನ ಇಲ್ಲ. ಒಂದೊಂದು ಹಳ್ಳಿಲಿನೂ ಹೋಗಿ ಈ ಪ್ರಿವೆಂಟಿವ್ ಆಂಕಾಲಜಿನ ಕೊಂಡ್ಬರ್ಬೇಕು ಎಂಬುದು ಡಾಕ್ಟರ್ ಶೋಭಾ ಟ್ರಸ್ಟು ಹೆಡ್ ಡಾಕ್ಟರ್ ರಾಧೇಶ್ಯಾಮ್ ಅಂಡ್ ಸುಮಾ ರಾಧೇಶ್ಯಾಮ್ ಅವ್ರ ಇದು ಅವ್ರ ಡ್ರೀಮು. ಸೊ ನಾನು ಅವ್ರು ಕೂಡ ಕೈ ಜೋಡಿಸಿದ್ದೀನಿ as director of Shobha Trust, so that we take up this message. ಇದು ನಾವು ಸೆಪ್ರೇಟ್ ನಾವು ಬೇಕಾದ್ರೆ ಮಾಡೋಕ್ಕಾಗಿಲ್ಲ. ಇದಕ್ಕೆ ಬಂದು ಸೊಸೈಟಿ, ಸಿವಿಲ್ ಸೊಸೈಟಿಲಿನ ಎಲ್ಲರನ್ನೇನು ಕೈ ಜೋಡಿಸ್ಬೇಕು. ಇದು ಪಬ್ಲಿಕ್ ಆಗಲಿ, ಇನ್ಸ್ಟಿಟ್ಯೂಷನ್ಸ್ ಆಗಲಿ, ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಆಗಲಿ, ಕಾರ್ಪೊರೇಟ್ಸ್ ಆಗಲಿ, ಪೊಲಿಟಿಷಿಯನ್ಸ್ ಆಗಲಿ, ಅಡ್ಮಿನಿಸ್ಟ್ರೇಟ್ ಆಗಲಿ, ಎಲ್ಲರನ್ನೇ ಕೈ ಜೋಡಿಸಿನ ಇದು ಆಗುತ್ತೆ. So so prevention is better than cure. Our request from Shobha Trust is each one of you please get associated in some way form or the other and help us to reach to the last person in the chain, that is the underprivileged person, so that they lead a healthy life and happy life. So ಇದು ಬಂದು ನಮ್ಮ ರಿಕ್ವೆಸ್ಟ್ ಶೋಭಾ ಟ್ರಸ್ಟು. ಸೊ ನಮಗೆ ಎಲ್ಲ ನೀವು ಫಾಲೋ ಮಾಡಿ, ನಮ್ಮ ಆಕ್ಟಿವಿಟೀಸ್ ಎಲ್ಲ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ. Then let us work together for this in the preventive oncology space. Thank you so much.